Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಐದು. ತಾನು ರಾಧಾಳಿಗೆ ಎರಚಿದ್ದು ನೀರಲ್ಲ, ತಿಳಿ ಮಾಡಿಟ್ಟ ಸಗಣಿ ಎಂದು ತಿಳಿಯುತ್ತಲೇ ರಮಣನಿಗೆ ಬೆವರು ಕಿತ್ತುಕೊಂಡು ಬಂದಿತ್ತು. ಈಗ ಇನ್ನು ತನಗೊಂದು ಗತಿ ಕಾಣಿಸಿ ಬಿದಿರು ಮೋಟಾರ್ ಮೇಲೆ ಟೂರಿಗೆ ಕಳಿಸೋದು ಪಕ್ಕ ಎಂದುಕೊಳ್ಳುತ್ತಿರುವಾಗಲೇ ರಾಧಾ ರಮಣ್ಣನ್ನು ಬಿಗಿದಪ್ಪಿಕೊಂಡಿದ್ದಳು. ಅವಳು ತಬ್ಬಿಕೊಂಡ ರಭಸಕ್ಕೆ ರಮಣನ ಫ್ಯೂಸ್ ಹಾರಿಹೋಗಿತ್ತು. ಅವನ ಮನಸ್ಸು ತಪ್ಪು ಹಳಿ ಹಿಡಿಯುತ್ತಿದ್ದಂತೆ ರಾಧಾ ತನ್ನ ತೋಳ ಸೆರೆಯಿಂದ ಅವನನ್ನು ಬಿಡುಗಡೆಗೊಳಿಸಿದ್ದಳು. ಅವಳಿಗೆ ತನ್ನ ಮೈಗೆ ಅಂಟಿಸಿದ್ದ ಸಗಣಿಯನ್ನು ಅವನ ಮೈಗೂ ಮೆತ್ತುವುದಷ್ಟೇ ಉದ್ದೇಶವಾಗಿತ್ತು ಹೊರತು ಉಳಿದ ಯಾವುದೇ ವಿಷಯಗಳು ಅವಳ ತಲೆಗೆ ಹೊಕ್ಕಿರಲಿಲ್ಲ. ಮೊದಲೇ ಮೊಳಕೆ ಒಡೆಯಲು ತಯಾರಾಗಿದ್ದ ನವಿರು ಭಾವನೆಗಳಿಗೆ ತನ್ನ ಈ ಕೆಲಸ ನೀರೆರೆದು ಹೆಮ್ಮರ ಮಾಡಬಲ್ಲ ತಾಕತ್ತು ಹೊಂದಿದೆ ಎಂದು ಅರಿತುಕೊಳ್ಳುವಲ್ಲಿ ರಾಧಾ ವಿಫಲಳಾಗಿದ್ದಳು. ತಕ್ಷಣ ಅವನನ್ನು ಬಿಟ್ಟು ಓಡಿ ಹೋಗಿ ಬಾತ್ರೂಮ್ ಹೊಕ್ಕಿದ್ದಳು. ಅವಳಿಗೂ ಗೊತ್ತು, ಹಾಗೆಯೇ ಬಿಟ್ಟರೆ ವಾಸನೆ ಇಡೀ ಊರು ಹರಡುತ್ತದೆ ಎಂದು. ಬೇಕಾದರೆ ಊರಿಗೆಲ್ಲ ಪರಿಮಳ ಹರಡುವ ಪುಣ್ಯ ರಮಣನೇ ಕಟ್ಟಿಕೊಳ್ಳಲಿ ಎಂಬ ದುರಾಲೋಚನೆಯೊಂದಿಗೆ ಸ್ನಾನಕ್ಕೆ ಹೊರಟಾಗಲೂ ರಮಣ್ ಗರಬಡಿದವರ ಹಾಗೆ ನಿಂತೇ ಇದ್ದ. ತನ್ನ ತಲೆಗೆ ತಾನೇ ಒಂದು ಏಟು ಕೊಟ್ಟುಕೊಂಡು ಔಟ್ಹೌಸ್ನತ್ತ ನಡೆದಾಗ ನಾಯಿ ಸಹ ಅವನ ಗುರುತು ಹತ್ತದೆ ವಾಸನೆಯಿಂದ ಕಂಡುಹಿಡಿಯಲಾರದೆ ಅರಚಿಕೊಳ್ಳತೊಡಗಿತ್ತು. ಗಾಬರಿಯಲ್ಲಿ ಅವನಿಗೆ ನಾಯಿಯ ಹೆಸರು ಟೀಪು ಅನ್ನುವುದು ಮರೆತು ಹೋಗಿತ್ತು. ಹುಷ್ ಹುಷ್, ಟಾಮಿ, ಟೈಗರ್, ಸ್ಕೋಬಿ, ಕಾಳು, ಹಾಳು, ಮೂಳು, ಸುಮ್ನಿರು ಅನ್ನುತ್ತಾ ಎಲ್ಲ ಬಾಯಿಗೆ ಬಂದ ಎಲ್ಲ ಹೆಸರುಗಳ ಪ್ರಯೋಗವೂ ಆಗುವಷ್ಟರಲ್ಲಿ ಲಕ್ಷ್ಮಮ್ಮ, ಈಗ ಬಂದಿರೋದು ಚೌತಿ ಹಬ್ಬ, ಹೋಳಿಯಲ್ಲ, ಎಲ್ಲ ಬಿಟ್ಟು ಸಗಣಿಯಲ್ಲಿ ಎರಚಾಟ ಆಡಿದ್ದೀರಲ್ಲ, ಏನು ಹುಡುಗರೋ ಏನೋ, ಇಲ್ಲೇ ಹೀಗೆ ನಿಂತಿದ್ರೆ ಬೀದಿಯಲ್ಲಿರೋ ನಾಯಿ ಹಂದಿಗಳೆಲ್ಲ ಬಂದು ಅಟ್ಯಾಕ್ ಮಾಡುತ್ತೆ, ಹೋಗಿ ಹಿತ್ತಲಲ್ಲಿ ನಿಂತ್ಕೋ, ರಾಧಾ ಸ್ನಾನ ಆಗ್ತಾ ಇದ್ದಂಗೆ ನೀನು ಸ್ನಾನ ಮಾಡ್ಕೊ, ಇಲ್ಲದೇ ಇದ್ದರೆ ಮನೆಯೆಲ್ಲ ಗಬ್ಬು ವಾಸನೆ, ಛೀ ಛೀ ಎಂದು ಬಾತ್ರೂಮ್ ಬುಕ್ಕಿಂಗ್ ಮಾಡಿಕೊಟ್ಟೇ ಹೋಗಿದ್ದರು. ಔಟ್ಹೌಸಿಗೆ ಹೋದವನು ಸ್ವಲ್ಪ ದಿನಗಳ ಹಿಂದೆ ಆದ ಆ ಘಟನೆ ಹಸಿಯಾಗಿಯೇ ಇದ್ದ ಕಾರಣ ಈ ಬಾರಿ ಬಟ್ಟೆಗಳನ್ನೆಲ್ಲವನ್ನೂ ಎರಡೆರಡು ಬಾರಿ ಚೆಕ್ ಮಾಡಿ ಹಿತ್ತಲಿಗೆ ಹಿಡಿದುಕೊಂಡು ಹೋಗಿದ್ದ. ಬಾತ್ರೂಮ್ ಬಾಗಿಲಲ್ಲಿ ಬ್ರಷ್ ಮಾಡುತ್ತಾ ನಿಂತವನು ಈ ಲೇಡಿ ಕರ್ಜನ್ ಸ್ನಾನ ಮಾಡ್ತಾ ಇದ್ದಾಳೋ ಅಥವಾ ಬಾತ್ರೂಮ್ ಗೋಡೆಗಿರೋ ಇಟ್ಟಿಗೆ ಲೆಕ್ಕ ಲೆಕ್ಕ ಮಾಡ್ತಾ ಇದ್ದಾಳೋ ಕಾಣೆ, ಮುಗಿಯೋದೇ ಇಲ್ಲ. ಲೋ ರಮಣ, ನಿಂಗ್ಯಾವಾಗಲೋ ಅಭ್ಯಂಜನ ಎಂದು ಏನೇನೋ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ದ ವೇಳೆಗೆ ರಾಧಾ ಬಚ್ಚಲು ಮನೆಯಿಂದ ಹೊರಗಡೆ ಬಂದಿದ್ದಳು.
ಬೇಕು ಬೇಕೆಂದೇ ತನ್ನ ಒದ್ದೆ ಕೂದಲನ್ನು ಅವನ ಮುಖಕ್ಕೆ ರಾಚುವಂತೆ ಬೀಸಿಕೊಂಡು ಅವನತ್ತ ತಿರುಗಿಯೂ ನೋಡದೆ ಹೋಗಿದ್ದಳು. ಅವಳ ಕೂದಲು ಪಟಾರನೆ ಅವನ ಮುಖಕ್ಕೆ ಬಂದು ಬಡಿದಾಗ ಅರ್ಧ ಮುಖ ಒದ್ದೆಯಾಗಿದ್ದಲ್ಲದೆ ಅವಳ ಕೂದಲು ಅವನ ಕಣ್ಣೊಳಗೂ ಒಮ್ಮೆ ಇಣುಕಿ ಹೋಗಿತ್ತು. ಏ ಇವಳೇನು ತನ್ನನ್ನು ತಾನು ಮಾಲಾಶ್ರೀ ಅಂದ್ಕೊಂಡಿದ್ದಾಳೆ ಎಂದು ಕಣ್ಣುಜ್ಜುತ್ತಾ ಅವಳು ಹೋದೆಡೆಗೆ ನೋಡಿದಾಗ ಅವಳು ಟವೆಲ್ ಸಹಾಯದಿಂದ ತನ್ನ ಒದ್ದೆ ಕೂದಲನ್ನು ಒರೆಸುತ್ತಾ ಹೋಗುತ್ತಿದ್ದಳು. ಆಗ ರಮಣ್ ಕಣ್ಣಿಗೆ ಹೊಸ ರಾಧಾ ಕಂಡಿದ್ದಳು. ಸ್ವಲ್ಪ ಮುಂದೆ ಹೋದವಳು ರಮಣ್ನತ್ತ ತಿರುಗಿ ಒಂದೇ ಕಣ್ಣು ಮಿಟುಕಿಸಿ ನಾಲಿಗೆ ಹೊರಚಾಚಿ ಅಣುಕಿಸಿ ಹೋಗಿದ್ದಳು. ಅವಳನ್ನೇ ನೋಡುತ್ತಿದ್ದವನ ಬಾಯಲ್ಲಿದ್ದ ಬ್ರಷ್ ನೆಲಕ್ಕೆ ಬಿದ್ದಿತ್ತು. ಉಗುಳಬೇಕಾಗಿದ್ದ ಪೇಸ್ಟ್ ನೊರೆ ಹೊಟ್ಟೆಗೆ ಹೋಗಿದ್ದೂ ಸಹ ಅವನ ಗಮನಕ್ಕೆ ಬಂದಿರಲಿಲ್ಲ. ಈ ತಲೆಕೆಟ್ಟ ಕುಳ್ಳಿ ನನ್ನ ತಲೇನೂ ಕೆಡಿಸಿ ಹುಚ್ಚು ಹಿಡಿಸದಿದ್ರೆ ಸಾಕು ಎಂದು ಎರಡು ಕೈಯಲ್ಲಿ ತಲೆ ಹಿಡಿದುಕೊಂಡು ಬಚ್ಚಲು ಮನೆ ಹೊಕ್ಕಿ ಸ್ನಾನ ಮುಗಿಸಿದ್ದ. ಗಣೇಶ ಹಬ್ಬ ಸನ್ನಿಹಿತವಾಗಿದ್ದರಿಂದ ನಂದನವನದಲ್ಲಿ ಹಬ್ಬದ ಜೊತೆ ಖಾದ್ಯಗಳ ತಯಾರಿಯೂ ಜೋರಾಗಿಯೇ ನಡೆದಿತ್ತು. ಮೊದಲೇ ಒಟ್ಟು ಕುಟುಂಬ, ದಿನವೂ ಹಬ್ಬದ ವಾತಾವರಣವೇ. ಈಗಂತೂ ಚೌತಿಯ ತಯಾರಿ ಎಲ್ಲರೂ ಒಂದೊಂದು ಕೆಲಸ ತಲೆ ಮೇಲೆ ಹೊತ್ತುಕೊಂಡು ಮಾಡುವುದರಲ್ಲಿ ತಲ್ಲೀನರಾಗಿದ್ದರು. ರಾಧಾ ರಮಣ್ ಸಹ ಮನೆಯವರೊಂದಿಗೆ ಕೈಜೋಡಿಸಿದ್ದರು. ಚಕ್ಕುಲಿ, ಪಂಚಕಜ್ಜಾಯ, ವಡೆ, ಮೋದಕ, ಎಳ್ಳುಂಡೆ ತರಹೇವಾರಿ ತಿಂಡಿಗಳು ಗಣೇಶನ ನೈವೇದ್ಯಕ್ಕೆ ತಯಾರಾಗುತ್ತಿದ್ದವು. ರಾಧಾಳ ಕಿತಾಪತಿಯಿಂದ ರಮಣ್ ಆಗ ತಾನೇ ಒಲೆಯ ಮೇಲಿಂದ ಇಳಿಸಿಟ್ಟ ಪಾತ್ರೆ ಮುಟ್ಟಿ ಕೈ ಸುಟ್ಟುಕೊಂಡಿದ್ದ. ಕೈ ಮೇಲೆ ಕೆಂಪು ಬೊಬ್ಬೆಗಳಿದ್ದವು. ಆಗಿದ್ದಿಷ್ಟೇ. ಮನೆಯ ವರಾಂಡದಲ್ಲಿ ಚಕ್ಕುಲಿ ಕರಿಯುತ್ತಿದ್ದ ಅರುಂಧತಿ ಯಾವುದೋ ಪಾತ್ರೆಯನ್ನು ತರಲು ರಮಣ್ನನ್ನು ಅಡುಗೆ ಮನೆಗೆ ಕಳುಹಿಸಿದಾಗ ರಾಧಾ ಅವನಿಗೆ ಬೇಕಾದ ಪಾತ್ರೆಯ ಬದಲು ಬಿಸಿ ಪಾತ್ರೆಯನ್ನು ಅದಲು ಬದಲು ಮಾಡಿಟ್ಟಿದ್ದಳು. ರಮಣ್ ಅಂದಿನ ಊಟವನ್ನು ಸಹ ಪರದಾಡುತ್ತಲೇ ಮಾಡಿದಾಗ ರಾಧಾಳಿಗೆ ನಿಜಕ್ಕೂ ಅವಳ ವರ್ತನೆಯ ಮೇಲೆ ಅವಳಿಗೆ ಬೇಸರವಾಗಿತ್ತು. ರಾತ್ರಿ ರಮಣ್ ನಿದ್ದೆ ಇಲ್ಲದೆ ಒದ್ದಾಡುತ್ತಿದ್ದ. ಒಂದು ಕಡೆ ಕೈ ಉರಿಯಾದರೆ ಇನ್ನೊಂದು ಕಡೆ ಮನಸ್ಸಿಗೆ ತಂಪೆರೆಯುತ್ತಿದ್ದ ಬೆಳಗಿನ ಘಟನೆ. ಕಣ್ಣು ಮುಚ್ಚಿದರೆ ಕತ್ತಲಲ್ಲಿ ದೀಪದಂತೆ ಬೆಳಗುತ್ತಿದ್ದ ರಾಧಾ ಕಾಣಿಸುತ್ತಿದ್ದಳು. ಎಚ್ಚರವಿದ್ದಾಗಲಂತೂ ಹೇಗೂ ನೆಮ್ಮದಿ ಇಲ್ಲ ಇವಳಿಂದ. ಈಗ ನಿದ್ದೆಯ ಹೊತ್ತಿಗೂ ಕೂಡ ಟಾರ್ಚರ್ ಶುರು ಮಾಡಿಕೊಂಡಿದ್ದಾಳೆ ಪಿಶಾಚಿ ಮರಿ ಎಂದು ಗೊಣಗಿಕೊಳ್ಳುತ್ತಾ ಬೆಡ್ಶೀಟನ್ನು ಎಳೆದು ಎಳೆದು ಮುಖಕ್ಕೆ ಮುಚ್ಚಿಕೊಳ್ಳುತ್ತಿದ್ದ. ಅಂತೂ ಮಧ್ಯರಾತ್ರಿಯ ಹೊತ್ತಿಗೆ ನಿದ್ದೆಯ ಜಂಪು ಹತ್ತಿತ್ತು. ಬೆಡ್ಶೀಟ್ ಎಲ್ಲೋ ಬಿದ್ದಿದ್ದರೆ ಅವನು ಇನ್ನೆಲ್ಲೋ ಇದ್ದ. ಆಗಲೇ ಅವನ ಕಿವಿಯೊಳಗಡೆ ಏನೋ ಓಡಾಡಿದ ಹಂಗಾಗಿತ್ತು. ಥಟ್ ಎಂದು ಕಿವಿಯ ಮೇಲೆ ಕೈ ಬೆರಳಾಡಿಸಿ ಮಲಗಿಕೊಂಡರೂ ಮತ್ತೆ ಎರಡು ಮೂರು ಬಾರಿ ಕಿವಿಯಲ್ಲಿ ಕಚಗುಳಿ ಕೊಟ್ಟ ಹಾಗಾಗಿ ತಟ್ಟನೆ ಎದ್ದು ಕುಳಿತಿದ್ದ. ಏನೋ ಹುಳ ಇರಬೇಕು ಎಂದು ಮತ್ತೆ ಮಲಗಲು ಹೊರಟವನ ನೋಟ ಅಚಾನಕ್ಕಾಗಿ ಕಿಟಕಿಯತ್ತ ಸಾಗಿದಾಗ ಅಲ್ಲಿ ಕಂಡ ದೃಶ್ಯ ನೋಡಿ ರಮಣನ ನಿದ್ದೆಯಷ್ಟೇ ಅಲ್ಲದೆ ಪ್ರಾಣವೂ ಆರಿ ಹೋಗುವುದರಲ್ಲಿತ್ತು. ಅಯ್ಯೋ ದೆವ್ವ ಎಂದು ಕಿರಿಚಿಕೊಂಡು ಬೆಡ್ಶೀಟ್ ಎಲ್ಲವನ್ನೂ ಬಿಸಾಕಿ ಬಾಗಿಲು ತೆಗೆದುಕೊಂಡು ಓಡಿ ಓಡಿ ಹೋಗಬೇಕೆಂದುಕೊಂಡಿದ್ದ. ರೀ ಕೇಹರ್, ಮೆಲ್ಲಗೆ ಕಿರ್ಚ್ರಿ, ದೆವ್ವ ಅಲ್ಲ ನಾನು ರಾಧಾ ಎಂದಾಗ ರಮಣನಿಗೆ ತನ್ನ ನಿದ್ದೆಯನ್ನು ಹಾಳು ಮಾಡಿದ್ದಲ್ಲದೆ ಈಗ ದೆವ್ವದ ಹಾಗೆ ಅವತಾರ ಮಾಡಿಕೊಂಡು ಬಂದು ತನ್ನನ್ನು ಹೆದರಿಸಿದ್ದಕ್ಕೆ ನಿಗಿ ನಿಗಿ ಕೋಪ ಬಂದಿತ್ತು. ಕಿಟಕಿಯ ಬಳಿ ಹೋಗಿ, ಹೊತ್ತು ಗೊತ್ತು ಇಲ್ವಾ ನಿಮಗೆ, ದೆವ್ವ ಕುಣಿಯೋ ಹೊತ್ತಲ್ಲಿ ಈ ವೇಷ ಮಾಡಿಕೊಂಡು ಬಂದಿದ್ದೀರಲ್ಲ, ತಲೆ ಕೆಟ್ಟಿದೆಯೇನ್ರಿ ಎಂದು ಗಂಭೀರವಾಗಿಯೇ ಹುಗಿದಿದ್ದ. ಮುಖಕ್ಕೆ ಬಳಿದುಕೊಂಡ ಫೇಸ್ ಪ್ಯಾಕನ್ನು ಶಾಲಲ್ಲಿ ಒರೆಸಿಕೊಂಡು ಅವನನ್ನು ಎಬ್ಬಿಸಲು ಉಪಯೋಗಿಸಿದ ಗಿಡದ ಕಡ್ಡಿಯನ್ನು ಎಸೆದು, ಮೆತ್ತಗೆ ಮಾತಾಡ್ರಿ, ಅದ್ಯಾಕೆ ಲೌಡ್ ಸ್ಪೀಕರ್ ಹಾಗೆ ಅರಚಿಕೊಳ್ತೀರಾ, ಹೊರಗೆ ಬನ್ರಿ ಎಂದಾಗ ಬಾಗಿಲು ತೆಗೆದುಕೊಂಡು ಹೊರ ಹೋದವನ ಕೈ ಹಿಡಿದು ದರದರನೆ ಎಳೆದುಕೊಂಡು ಹೋಗಿದ್ದಳು. ತಾಯಿಯ ಹಿಂದೆ ಹೋಗುವ ಮಗುವಂತೆ ಅವಳ ಹಿಂದೆ ಮುಗ್ಧನಾಗಿ ನಡೆದಿದ್ದ ರಮಣ್. ಹಸುಗಳ ಕೊಟ್ಟಿಗೆಯ ಮೇಲೆ ಹುಲ್ಲು ಪೇರಿಸಿಡುವ ಅಟ್ಟಕ್ಕೆ ಕರೆದುಕೊಂಡು ಹೋಗಿ ಕೂರಿಸಿದ್ದಳು. ಇಷ್ಟೊತ್ತಿಗೆ ಯಾಕ್ರಿ ಫೇಸ್ ಪ್ಯಾಕ್ ಹಾಕೊಂಡಿದ್ದೀರಾ ಅಂದ. ನಾಳೆ ಹಬ್ಬ ಅಲ್ವಾ, ಸ್ವಲ್ಪ ಮಿಂಚಿಂಗ್ ಮಿಂಚಿಂಗ್ ಇರಲಿ ಅಂತ ಅಂದಳು. ನಿಮ್ಮ ಮಿಂಚಿಂಗಿಗೆ ಬೆಂಕಿ ಬಿತ್ತು, ನನ್ನ ಪ್ರಾಣನೇ ಹೋಗಿರೋದು. ಆದರೂ ನಿಮ್ಮ ಫೇಸ್ ಪ್ಯಾಕ್ ಮುಖಕ್ಕಿಂತ ಒರಿಜಿನಲ್ ಮುಖನೇ ಸ್ವಲ್ಪ ಭಯ ಹುಟ್ಟಿಸುತ್ತೆ. ಬಾವಿಯಿಂದ ಎದ್ದು ಬಂದ ಹೆಣದ ಹಾಗಿದ್ದೀರಾ ಎಂದಾಗ ರಾಧಾ ಕೋಪದಿಂದ ಮೀ ಹೋಗ್ಲಿ ಬಿಡಿ, ಇದು ಜೋಕ್ ಮಾಡುವ ಸಮಯನಾ, ಸ್ವಲ್ಪ ಸುಮ್ಮನೆ ಇರಿ ಎಂದಾಗ ರಮಣನಿಗೆ ಅವಳಿಗೆ ಅಲ್ಲೇ ಎರಡು ತದುಕುವಷ್ಟು ಕೋಪ ಬಂದಿತ್ತು. ಒತ್ತಲ್ಲದ ಹೊತ್ತಲ್ಲಿ ಕರೆದುಕೊಂಡು ಇಲ್ಲೆಲ್ಲೋ ತುರಿಕೆ ಹತ್ತುವ ಜಾಗದಲ್ಲಿ ಕೂರಿಸಿದ್ದಾಳೆ. ಯಾವ ಮೆಂಟಲ್ ಹಾಸ್ಪಿಟಲಿನಿಂದ ತಪ್ಪಿಸಿಕೊಂಡು ಬಂದ ಪ್ರಾಣಿಯೋ ಇದು ಎಂದು ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಿರುವಾಗಲೇ ಅವನ ಬಲಗೈ ಮೇಲ್ಮುಖ ಮಾಡಿ ಆಯಿಂಟ್ಮೆಂಟ್ ಹಚ್ಚಿದಳು. ಇರ್ಲಿ ಬಿಡಿ ಪರವಾಗಿಲ್ಲ ಎಂದು ಮುಜುಗರದಿಂದ ಕೈ ಹಿಂದೆಳೆದುಕೊಳ್ಳಲು ಪ್ರಯತ್ನಪಟ್ಟಿದ್ದ. ನಾನು ತಮಾಷೆಗೆ ಮಾಡಿದ್ದು, ನಿಮಗೆ ಊಟ ಮಾಡೋದಿಕ್ಕೂ ಕಷ್ಟ ಆಗುತ್ತೆ ಅಂತ ಗೊತ್ತಿರಲಿಲ್ಲ. I am really very sorry ಎಂದು ಅವನ ಕೈಯನ್ನು ತನ್ನ ಎರಡು ಕೈಗಳಿಂದ ಹಿಡಿದುಕೊಂಡು ಬಿಟ್ಟಿದ್ದಳು. ರಮಣ್ ನಿಜಕ್ಕೂ ಕರಗಿ ಹೋಗಿದ್ದ. ಮಾಡಿದ ತಪ್ಪಿಗೆ ಕ್ಷಮೆ ಕೇಳುವಷ್ಟು ಒಳ್ಳೆ ಬುದ್ಧಿ ಇದೆ ಈ ಕುಳ್ಳಿಗೆ ಎಂದು ಖುಷಿಯಾಗಿತ್ತು ಆತನಿಗೆ. ಇರಲಿ ಪರವಾಗಿಲ್ಲ, ಆದರೆ ಅದನ್ನು ರೂಮಲ್ಲೇ ಹೇಳಬಹುದಿತ್ತು, ಇಲ್ಲಿ ತನಕ ಯಾಕೆ ಕರೆದುಕೊಂಡು ಬಂದ್ರಿ ಎಂದ. ಸ್ವಲ್ಪ ನೋಡಿ ಅಲ್ಲಿ ಎಂದು ಮರಗಳತ್ತ ತೋರಿಸಿದಳು.
ಈ ಕತ್ತಲಲ್ಲಿ ಮರಗಳ ಸಂದಿಯಲ್ಲಿ ಅಂಥದ್ದೇನು ಇಟ್ಟಿದ್ದಾಳೋ ಪುಣ್ಯಾತ್ಗಿತ್ತಿ, ಇವಳಿಗೆ ಪರಿಚಯ ಇರೋ ಪಿಶಾಚಿಗಳಿರಬಹುದಾ ಎಂದುಕೊಳ್ಳುತ್ತಾ ಅವಳು ತೋರಿಸಿದ್ದ ಕಡೆ ನೋಡಿದಾಗ ಅಲ್ಲಿ ಮಿಂಚು ಹುಳುಗಳ ಜಾತ್ರೆಯೇ ನಡೆದಿತ್ತು. ಕತ್ತಲಲ್ಲಿ ಸಾವಿರಾರು ಮಿಂಚು ಹುಳಗಳು ತಮ್ಮದೇ ಮಿಂಚು ಬೆಳಗಿಸಿಕೊಂಡು ಮಿಣಮಿಣಗುಡುತ್ತಾ ಹಾರಾಡುತ್ತಿದ್ದವು. ಆ ದೃಶ್ಯ ನೋಡಿ ರಮಣನಿಗೆ ವಾವ್ ಅನ್ನಿಸಿತ್ತು. ಅವನು ಕೇಳದೆಯೇ, ಇದು ನನ್ನ ಫೇವರೆಟ್ ಜಾಗ, ನಿದ್ದೆ ಬರದೇ ಇದ್ದಾಗ ಬೇಜಾರಾದಾಗೆಲ್ಲ ಬಂದು ಇಲ್ಲಿ ಕೂರ್ತೀನಿ ಅಂದಳು. ಇವತ್ತು ನಿದ್ದೆ ಬರಲಿಲ್ವೋ, ಬೇಜಾರಾಗಿದೆಯೋ ಎಂದ. ನಿಮ್ಮ ಕೈಗೆ ಗಾಯ ಮಾಡಿದ ಗಿಲ್ಟಿಯಲ್ಲಿ ನಿದ್ದೆ ಬಂದಿರಲಿಲ್ಲ ಅಂದಾಗ ಹೋ ಅಂದ. ರಮಣ್ ನಂದನವನ ಸೇರಿ ಎಷ್ಟೋ ತಿಂಗಳಾದ ಮೇಲೆ ರಾಧಾಳೊಂದಿಗೆ ಸಮಾಧಾನವಾಗಿ ಮಾತನಾಡಿದ್ದ. ಇಷ್ಟು ದಿನ ಜಗಳವಾಡಿಕೊಂಡೇ ಕಾಲ ಕಳೆಯುತ್ತಿದ್ದ ಇಬ್ಬರಿಗೂ ಪರಸ್ಪರ ಸಾಮೀಪ್ಯ ಮುದ ನೀಡಿತ್ತು. ರಮಣ್ ತಿಳಿದುಕೊಳ್ಳಲೇಬೇಕಾದ ವಿಷಯ ಒಂದಿತ್ತು. ಅದಕ್ಕೆ ಇದೇ ಸರಿಯಾದ ಸಮಯವೆಂದು, ನೀವು ಕಿಶನ್ ನಿಜವಾಗಲೂ ಲವರ್ಸಾ ಎಂದ. ಅವನ ಪ್ರಶ್ನೆಗೆ ಬಿದ್ದು ಬಿದ್ದು ನಕ್ಕಿದ್ದಳು. ಕಾಲೇಜು ತುಂಬ ಹಾಗೆ ಸುದ್ದಿ ಹರಡಿದೆ. ಆದ್ರೆ ನನಗೇನು ಅವನ ಮೇಲೆ ಅಂಥ ಭಾವನೆಗಳಿಲ್ಲ. ನಾನು ಕಾಲೇಜ್ ಸೇರಿಕೊಂಡಾಗಲೇ ಅವನು ಫ್ರೆಂಡ್ ಆಗಿದ್ದು. ಅವನಿಗೆ ನನ್ನ ಮೇಲೆ ಫ್ರೆಂಡ್ಲಿಗಿಂತ ಜಾಸ್ತಿ ಭಾವನೆ ಇದೆ. ನಂಗೆ ಅದನ್ನ ಎನ್ಕರೇಜ್ ಮಾಡೋಕೆ ಇಷ್ಟವಿಲ್ಲ. ಆದ್ರೆ ಅವನು ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ನಾನು ಜನರಿಗೆ ತಲೆ ಕೆಡಿಸಿಕೊಳ್ಳೋದನ್ನೇ ಬಿಟ್ಟಿದ್ದೀನಿ. ನಾವು ಎಷ್ಟು ಹೇಳಿದ್ರೂ ಅವರಿಗೆ ಬೇಕಾದ್ದನ್ನೇ ಅವರು ಅರ್ಥ ಮಾಡಿಕೊಳ್ಳೋದು. ಸುದ್ದಿ ಹೇಗೆ ಹರಡಿದೆಯೋ ಹಾಗೆಯೇ ತಣ್ಣಗೂ ಆಗುತ್ತೆ. ಮನೆಯ ಮರ್ಯಾದೆ ಹೋಗದೇ ಇದ್ರೆ ಆಯ್ತು ಎಂದಾಗ ಅಷ್ಟು ಹೊತ್ತು ರಮಣ್ ಹಸಿವಿನಿಂದ ಚುರುಗುಡುತ್ತಿದ್ದ ಹೊಟ್ಟೆ ತುಂಬಿ ಹೋಗಿತ್ತು. ಅವಳು ಅವನ ಕೈಯನ್ನ ಇನ್ನೂ ಬಿಟ್ಟಿರಲಿಲ್ಲ. ಅವಳಿಗೆ ಅದರ ಅರಿವು ಸಹ ಇರಲಿಲ್ಲ. ಬನ್ನಿ ಹೋಗೋಣ, ತುಂಬ ಹೊತ್ತಾಯ್ತು ಎಂದಾಗ, ನೀವು ಹೋಗಿ, ನಂಗೆ ಈ ಜಾಗ ತುಂಬ ಇಷ್ಟ ಆಯ್ತು, ಸ್ವಲ್ಪ ಹೊತ್ತು ಕೂತಿದ್ದು ಬರ್ತೀನಿ ಎಂದ. ಸರಿ, ನಾನು ಹೋಗ್ತೀನಿ, ನಿದ್ದೆ ಬರ್ತಿದೆ ಎಂದು ಎದ್ದು ಹೊರಟವಳು ತಿರುಗಿ, ಇಷ್ಟೊತ್ತಲ್ಲಿ ತುಂಬ ಚಳಿಯಿದೆ ಅಂತ ತನ್ನತ್ರ ಇದ್ದ ಶಾಲ್ ಹೊದಿಸಿ ಹೋಗಿದ್ದಳು. ಬಾಯಿ ಬಿಟ್ಟುಕೊಂಡು ಅವಳನ್ನೇ ನೋಡುತ್ತಿದ್ದವನಿಗೆ ರಾಧಾಳ ನಡವಳಿಕೆ ಆಶ್ಚರ್ಯ ಮೂಡಿಸಿತು. ಅವಳತ್ತ ವಾಲುತ್ತಿದ್ದ ಹೃದಯ ಕೊಂಡಿ ಕಳಚಿಕೊಂಡು ಬಿದ್ದಿಹೋಗಿದೆಯೇನೋ ಅನ್ನಿಸಿತು ರಮಣನಿಗೆ. ಕೇಳಬೇಕೆಂದುಕೊಂಡಿದ್ದ ಕ್ಷಮೆಯನ್ನು ಕೇಳಿ ರಾಧಾ ಆರಾಮವಾಗಿ ನಿದ್ದೆ ಹೋಗಿದ್ದಳು. ಕ್ಷಮೆ ಕೇಳಿಸಿಕೊಂಡವ ನಿದ್ದೆ ಹಾಳು ಮಾಡಿಕೊಂಡು ಜಾಗರಣೆ ಮಾಡುತ್ತಾ ಕುಳಿತಿದ್ದ. ಗಣೇಶ ತಾನು ಬರುವಾಗ ರಾಧಾ ರಮಣ್ ಇಬ್ಬರಿಗೂ ಹೊಸ ಜೀವನವನ್ನು ತೆಗೆದುಕೊಂಡೇ ಬಂದಿದ್ದ. ನಂದನವನ ಹಬ್ಬದ ಖುಷಿಯಲ್ಲಿ ಮಿಂದೆದ್ದಿತ್ತು. ಪಟಾಕಿಗಳ ಆರ್ಭಟವೂ ಜೋರಾಗಿಯೇ ಇತ್ತು. ಬೆಂಕಿಯ ಕಿಡಿ ತಗುಲಿಸಿಕೊಂಡು ಆಕಾಶಕ್ಕೆ ಚಿಮ್ಮಿ ಬಣ್ಣ ಬಣ್ಣದ ಚಿತ್ತಾರ ಮೂಡಿಸುವ ಪಟಾಕಿಯನ್ನು ರಾಧಾ ಕಣ್ಣರಳಿಸಿಕೊಂಡು ನೋಡುತ್ತಿದ್ದಳು. ಪಟಾಕಿಯ ಬಣ್ಣದ ಬೆಳಕು ಅವಳ ಮುಖದ ಮೇಲೆ ಬಿದ್ದು ಅವಳೂ ಸಹ ಕಂಗೊಳಿಸುತ್ತಿದ್ದಳು.
ಇವಳೂ ಒಂದು ತರಹದ ಪಟಾಕಿಯೇ, ಬ್ಲಾಸ್ಟ್ ಆಗೋದು ಮಾತ್ರ ಸಿಲಿಂಡರ್ ಹಾಗೆ ಎಂದು ರಮಣ್ ಮನಸ್ಸಿನಲ್ಲಿಯೇ ನಕ್ಕಿದ್ದ. ಸುತ್ತಮುತ್ತಲಿನವರು ಗಣೇಶನ ಮೂರ್ತಿ ಕೂರಿಸಿದ ಮನೆಗೆ ಹೋಗಿ ವಿನಾಯಕನಿಗೆ ಕೈಮುಗಿದು ಪ್ರಸಾದ ಸ್ವೀಕರಿಸುವ ಸಂಪ್ರದಾಯವಿತ್ತು. ಪಕ್ಕದ ಬೀದಿಯ ಹುಡುಗಿಯೊಬ್ಬಳು ನಂದನವನಕ್ಕೆ ಗಣಪತಿಯನ್ನು ನೋಡಲು ಬಂದವಳು ಪಕ್ಕಾ ದಕ್ಷಿಣ ಭಾರತೀಯನಂತೆ ಪಂಚೆಯುಟ್ಟು ಓಡಾಡುತ್ತಿದ್ದ ರಮಣ್ನನ್ನು ನೋಡುವುದರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಳು. ಆ ಹುಡುಗಿಗೆ ಸ್ವಲ್ಪ ಸಿನಿಮಾ ಹುಚ್ಚು ಬೇರೆ. ರಾಧಾಳ ಬಳಿ, ಇಷ್ಟು ದಿನದಿಂದ ಇಲ್ಲೇ ಇದ್ದಾರಾ ಇವರು? ನಾನು ನೋಡಲೇ ಇಲ್ಲ. ಹೊರಗಡೆ ನಿಲ್ಲಿಸಿದ ಬುಲೆಟ್ ಇವರದೇ ಇರಬೇಕು ಅಲ್ವಾ? ಬುಲೆಟ್ ರೈಡ್ ಮಾಡುವಾಗ ಹೇಗೆ ಕಾಣ್ತಾರೋ ಏನೋ. ವಾಯ್ಸ್ ಬೇರೆ ಸುದೀಪ್ನ ವಾಯ್ಸ್ ಥರ ಇದೆ. ಮುಖವಂತೂ ಯಶ್ದು. ಹೈಟು ದರ್ಶನ್ಗಿಂತ ಒಂದೆರಡು ಇಂಚು ಕಡಿಮೆ ಆದರೂ ಪರವಾಗಿಲ್ಲ ಎಂದು ಇಮ್ಯಾಜಿನೇಷನ್ನಲ್ಲೇ ಹೋಗಿ ಡುಯೆಟ್ ಹಾಡಲು ಶುರು ಮಾಡಿದಾಗ ರಾಧಾಳಿಗೆ ತಡೆಯಲಾಗಲಿಲ್ಲ. ಯಾಕೆಂಬ ಪ್ರಶ್ನೆಗೆ ಉತ್ತರ ಅವಳ ಬಳಿಯೂ ಇರಲಿಲ್ಲ. ಅಂತೂ ಹಬ್ಬದ ವಾತಾವರಣ ರಾಧಾ ರಮಣರ ಮಧ್ಯೆ ಗೆಳೆತನಕ್ಕೆ ನಾಂದಿ ಹಾಡಿತ್ತು. ಅವರ ಕಾಲೇಜಿನಲ್ಲಿಯೂ ಗಣೇಶನನ್ನು ಕೂರಿಸುವ ಸಂಪ್ರದಾಯ ಇದ್ದದ್ದರಿಂದ ಗಣೇಶನನ್ನ ಮುಳುಗಿಸುವ ದಿನ ಸಂಜೆ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದರು. ಸಿನಿಮಾ ಹಾಡು ಕುಣಿತಕ್ಕೆ ಅವಕಾಶವಿರಲಿಲ್ಲ. ಕ್ಲಾಸಿಕಲ್ ಹಾಡು ನೃತ್ಯ ಮಾತ್ರ ಮಾಡಬಹುದಿತ್ತು. ಹಬ್ಬದ ಸಮಯವಾಗಿದ್ದರಿಂದ ಎಲ್ಲರೂ ಸೀರೆಯೋ ಅನಾರ್ಕಲಿ ಚೂಡಿದಾರವನ್ನೋ ಧರಿಸಿದವರಾಗಿದ್ದರು. ರಮಣ್ ಶಿಕ್ಷಕ ವೃಂದದವನಾಗಿದ್ದರಿಂದ ಮೊದಲೇ ಕಾಲೇಜಿಗೆ ಹೋಗಿದ್ದ. ವಿದ್ಯಾರ್ಥಿಗಳು ಒಬ್ಬರಾದ ಮೇಲೊಬ್ಬರು ನಿಧಾನವಾಗಿ ಬಂದು ಸೇರುತ್ತಿದ್ದರು. ಕಾಲೇಜು ಕಾರಿಡಾರ್ ಹೂವರಳಿಸಿಕೊಂಡು ನಿಂತ ಬೃಂದಾವನದಂತೆ ಆಗಿತ್ತು. ಬಣ್ಣ ಬಣ್ಣದ ಸೀರೆಯುಟ್ಟು ನಡೆಯಲಾಗದೆ ಒಂದೇ ಕಡೆ ನಿಂತ ನಾರಿಯರ ಗುಂಪು ಒಂದು ಕಡೆಯಾದರೆ, ಅವರನ್ನ ನೋಡುತ್ತಾ ಇದ್ದ ಜಾಗದಿಂದ ಕದಲಲಾಗದೆ ನಿಂತ ಹುಡುಗರ ಗುಂಪು ಇನ್ನೊಂದು ಕಡೆ. ಅದೆಷ್ಟು ಹೃದಯಗಳು ದಿನವೂ ಹಬ್ಬ ಬರಲಿ ಎಂದು ಬೇಡಿಕೊಂಡಿದ್ದವೋ ಏನೋ. ಇತ್ತ ರಾಧಾ ತನಗೆ ಸೀರೆಯಲ್ಲಿ ನಡೆಯಲು ಬರುವುದಿಲ್ಲವೆಂದರೂ ಕೇಳದೆ ಅರುಂಧತಿ ತನ್ನದೇ ಸೀರೆ ಉಡಿಸಿ ಕಳಿಸಿದ್ದರು. ಅನಘ ಭಾರೀ ಆಸೆಯಿಂದ ತಯಾರಾಗಿ ಬಂದಿದ್ದಳು. ಸಣ್ಣ ಸಣ್ಣ ಡಿಸೈನಿನ ಕೆಂಪು ಬಣ್ಣದ ರೇಷ್ಮೆಯಂಥ ನುಣುಪಿನ ಸೀರೆಗೆ ಅಂಗೈ ಅಗಲದ ಗೋಲ್ಡನ್ ಬಾರ್ಡರ್ ಸೀರೆ ಅವಳ ಅಂದವನ್ನು ಹೆಚ್ಚಿಸಿತ್ತು. ಅದಕ್ಕೊಪ್ಪುವ ಓಲೆ ಸರ ಧರಿಸಿದ್ದಳು. ಅನಘ ನಾಲ್ಕು ಜನರ ಮಧ್ಯೆ ಎದ್ದು ಕಾಣುವ ಹುಡುಗಿಯೇ. ರಾಧಾಳದ್ದು ಸೌಮ್ಯ ಸಾತ್ವಿಕ ಚೆಲುವೆಯಾದರೆ ಅನಘ ಹುಚ್ಚೆಬ್ಬಿಸುವ ಸುಂದರಿ. ರಮಣ್ ಅನಘಳನ್ನು "you are looking beautiful today" ಎಂದು ಮನಸಾರೆ ಹೊಗಳಿದ್ದ. ಅನಘ ಹಕ್ಕಿಯಂತಾಗಿದ್ದಳು. ಅಷ್ಟೊಂದು ಆಸಕ್ತಿಯಿಂದ ತಯಾರಾಗಿ ಬಂದಿದ್ದು ಸಾರ್ಥಕವೆನಿಸಿತ್ತು ಆಕೆಗೆ. ಆಗ ಎಂಟ್ರಿಯಾಗಿದ್ದು ರಾಧಾಳದ್ದು.
ಸುಹಾಸ್ ತಂಗಿಯನ್ನು ಕಾರಿನಲ್ಲಿ ಬಿಟ್ಟು ಹೋಗಿದ್ದ. ಸ್ವಲ್ಪ ಎತ್ತರ ಇಮ್ಮಡಿಯ ಸ್ಯಾಂಡಲ್, ಒಡಲಿಗೆ ಅಲ್ಲಲ್ಲಿ ಚಿನ್ನದಂಥ ಅಂಗೈ ಅಗಲದ ಡಿಸೈನ್ ಇದ್ದ ದಂತದ ಬಣ್ಣದ ಸೀರೆಯುಟ್ಟು ಅದೇ ಬಂಗಾರದ ಬಣ್ಣದ ಉದ್ದ ತೋಳಿನ ರವಿಕೆ, ಕೂದಲನ್ನು ಹಿಂದೆ ಬನ್ ಮಾಡಿ ಅದಕ್ಕೊಂದು ಮಲ್ಲಿಗೆ ಮಾಲೆ ಸುತ್ತಿ ಕಿವಿಗೆ ಚಂದದ ಜುಮುಕಿ ಧರಿಸಿದ್ದಳು. ಲೈಟಾಗಿ ಲಿಪ್ಸ್ಟಿಕ್, ಹಣೆಗೊಂದು ಬಂಗಾರ ಹರಳಿನ ಬಿಂದಿ, ಎದ್ದು ಕಾಣುವಂಥದ್ದು ಅವಳ ಕಾಡಿಗೆ ಕಪ್ಪಿನ ಹರಿಣಾಕ್ಷಗಳು. ನಕ್ಷತ್ರಗಳ ಮಧ್ಯೆ ಪೂರ್ಣಚಂದ್ರನ ಹಾಗೆ ಹೊಳೆಯುತ್ತಿದ್ದಳು ಹುಡುಗಿ. ರಮಣನ ಬಾಯಿಂದ ತಾನಾಗೆ ಗಾರ್ಜಿಯಸ್ ಎಂಬ ಉದ್ಗಾರ ಹೊರಟಿತ್ತು. ಇನ್ನು ನನ್ನ ಬದುಕು ಸತ್ಯನಾಶವಾದ ಲೆಕ್ಕವೇ ಎಂದುಕೊಂಡು. ಆದರೂ ಬಿಗುಮಾನ ಬಿಡದೆ ಓಡಾಡ್ತಾ ಇರೋ ಬಂಗಾರದ ಅಂಗಡಿಯ ಹಾಗೆ ಕಾಣ್ತಿದ್ದೀರಾ ಎಂದಾಗ ಅವಳು ಉತ್ತರಿಸುವಷ್ಟರಲ್ಲಿ ಕಿಶನ್ ಅವಳ ಕೈ ಹಿಡಿದು ಎಳೆದುಕೊಂಡು ನಡೆದಿದ್ದ. ಸೀರೆಯುಟ್ಟು ನಡೆಯಲಾಗದವಳು ಸ್ಯಾಂಡಲ್ ಬೇರೆ ಹಾಕಿದ್ದರಿಂದ ಸೀರೆಯ ತುದಿ ಕಾಲಿನ ಕಾಲಿಗೆ ಸಿಲುಕಿ ಎಡವಿದಾಗ ಕಿಶನ್ ತನ್ನ ಹಿಡಿತವನ್ನು ಗಟ್ಟಿ ಮಾಡಿದ್ದ. ಆಗ ತಾನೇ ಸಂಭಾಳಿಸಿಕೊಂಡಿದ್ದಳು. ಅಲ್ಲೇ ಇದ್ದ ರಮಣನಿಗೆ ಎದೆಗೂಡಿನ ಎಡ ಮೂಲೆಯಲ್ಲಿ ಚುರುಕೆಂದಿತ್ತು. ಪಕ್ಕಕ್ಕೆ ಕರೆದುಕೊಂಡು ಹೋದ ಕಿಶನ್ ಲುಕಿಂಗ್ ಹಾಟ್ ಬೇಬಿ ಎಂದಿದ್ದು ರಾಧಾಳಿಗೆ ಅದು ಅವಳಿಗೆ ಇಷ್ಟವಾಗಿರಲಿಲ್ಲ. ಹೊಗಳೋದಿದ್ರೆ ನೆಟ್ಟಗೆ ಹೊಗಳು, ಇಲ್ಲ ಅಂದ್ರೆ ತೆಪ್ಪಗಿರು ಎಂದಿದ್ದಳು. ಯಾಕಿಷ್ಟು ಕೋಪ ಬೇಬಿ, ನಿಜ ಹೇಳಿದ್ರೆ ಕೋಪ ಮಾಡ್ಕೋತೀಯಾ ಎಂದು ಅವಳ ಭುಜದ ಮೇಲೆ ಕೈ ಇಟ್ಟಿದ್ದ. ಅವನ ಕೈ ಸರಿಸಿ ಕಾರ್ಯಕ್ರಮ ನಡೆಯುವತ್ತ ನಡೆದಿದ್ದಳು. ಅವಳ ಮಡಿವಂತಿಕೆ ಕಿಶನ್ಗೆ ಕೋಪ ತರಿಸಿತ್ತು. ಆದರೂ ಸುಮ್ಮನಾಗಿದ್ದ. ಅವಳನ್ನು ಸಹ ಹಾಡು ಹೇಳುವಂತೆ ರಮಣ್ ಹೇಳಿದಾಗ ನನಗೆ ಈ ಫಂಕ್ಷನ್ಗಳಲ್ಲಿ ಹಾಡೋದು ಇಷ್ಟವಿಲ್ಲ ಎಂದು ನಿರಾಕರಿಸಿಬಿಟ್ಟಿದ್ದಳು. ಅವಳಿಗೊಂದು ಹೊಗಳಿಕೆ ಬಿಸಾಕೋಣ ಎಂದುಕೊಂಡು ಆಮೇಲೆ ಸಿಗಿ ಏನೋ ಹೇಳಬೇಕು, ಈಗ ಸ್ವಲ್ಪ ಬಿಸಿ ಎಂದು ಹೇಳಿ ಹೋಗಿದ್ದ. ಇತ್ತ ರಾಧಾ ಫಂಕ್ಷನ್ ಬೋರೆಂದು ಮೊಬೈಲ್ ತೆರೆದಾಗ ಹೊಸ ನಂಬರ್ನಿಂದ ಮೀಟ್ ಮೀ ಎಟ್ ಸೈಡ್ ಅಂತ ಒಂದು ಮೆಸೇಜ್ ಬಂದಿತ್ತು. ಅವಳಿಗೆ ಇದೆಂಥ ವಿಚಿತ್ರ ಮೆಸೇಜ್, ಯಾರಿರಬಹುದು ಎಂದುಕೊಳ್ಳುತ್ತಿರುವಾಗಲೇ ಮತ್ತೊಂದು ಮೆಸೇಜ್ ಬಂದಿತ್ತು, ರಮಣ್ ಅಂತ. ರಮಣ್ ಏನೋ ಹೇಳಬೇಕು ಎಂದು ಮೊದಲೇ ಹೇಳಿದ್ದರಿಂದ ಅವಳಿಗೆ ಅನುಮಾನವೇನೂ ಬಂದಿರಲಿಲ್ಲ. ಆದರೆ meet me at the side ಎಂದಿದ್ದು ಅವಳಿಗೆ ತಲೆ ಉಪಯೋಗಿಸುವಂತೆ ಮಾಡಿತ್ತು. ಆಕಾಶದಲ್ಲಂತೂ ಭೇಟಿಯಾಗೋಕೆ ಆಗೋಲ್ಲ, ಅಂದರೆ ಸೈಡ್ ಅರ್ಥ ಮೇಲೆ ಅಂತ ಇರ್ಬೋದಾ? ಆಮೇಲೆ ಅಂದರೆ ಟೆರೆಸ್. ಈ ಕತ್ತಲಲ್ಲಿ ಅಲ್ಯಾಕೆ ಕರೆದಿರ್ಬೋದು, ನೋಡೋಣ ಎಂದುಕೊಂಡು ಕಾಲೇಜ್ ತಾರಸಿಗೆ ಹೋದಾಗ ಅಲ್ಲಿ ಚಂದ್ರನ ಬೆಳಕು ಬಿಟ್ಟರೆ ಮತ್ಯಾವ ಬೆಳಕಿನ ಲವಲೇಶವೂ ಇರಲಿಲ್ಲ. ಆಗಲೇ ಸಂಜೆ ಏಳು ಮೂವತ್ತು ದಾಟಿ ಹೋಗಿತ್ತು. ಟೆರೆಸ್ ತುದಿಯ ಕಟ್ಟೆಯ ಹತ್ತಿರದವರೆಗೂ ಹೋಗಿ ತಿರುಗಿ ನೋಡಿದಾಗ ಯಾರೂ ಕಾಣಿಸಿರಲಿಲ್ಲ. ತಮಾಷೆ ಮಾಡಿರಬಹುದು ಎಂದುಕೊಂಡು ವಾಪಸ್ಸು ಹೊರಟಾಗ ಟೆರೆಸ್ ಬಾಗಿಲು ದಡ್ಡನೆ ಮುಚ್ಚಿಕೊಂಡಿತ್ತು. ಮುಸುಕು ಮುಸುಕಾಗಿ ಯಾರೋ ಬರುತ್ತಿದ್ದ ಆಕೃತಿ ಕಾಣಿಸಿತು. ನೀನಾ? ನೀನೇನೋ ಮಾಡ್ತಿದ್ದೀಯಾ ಇಲ್ಲಿ ಎಂದಳು. ಯಾಕೆ ಚಿನ್ನ, ನಾನಂದರೆ ಏನು ಪ್ರಾಬ್ಲಮ್ ನಿಂಗೆ? ಆ ಸರ್ಗೋಸ್ಕರ ಕಾಯ್ತಾ ಇದ್ದೀಯಾ ಅಂದ. ಹಾಂ, ಅವರೇ ತಾನೇ ಮೆಸೇಜ್ ಮಾಡಿದ್ದು ಅಂದಾಗ, ಮೆಸೇಜ್ ಬಂದಿದ್ದೇನೋ ಹೌದು, ಅವನ ಮೊಬೈಲಿಂದ ಅನ್ನೋದು ನಿಜ, ಆದರೆ ಮಾಡಿದ್ದು ನಾನು. ಗ್ರೀನ್ ರೂಮಲ್ಲಿ ಬಿಟ್ಟು ಹೋಗಿದ್ದ ಸಮಯ ಸಾಧಿಸಿ ತೆಗೆದುಕೊಂಡೆ ಎಂದ. ನಿನ್ನ ಮೊಬೈಲ್ನಿಂದಲೇ ಮಾಡ್ಬೋದಿತ್ತು ತಾನೇ ಅಂದಾಗ, ಹಾ ಡಬ್ಬ ಸರ್ ಕರೆದಿದ್ದಾನೆ ಅಂದ ತಕ್ಷಣ ಹಾರ್ಕೊಂಡು ಬಂದ್ಯಲ್ಲ, ಹಾಗೆ ನಾನು ಕರೆದಿದ್ರೆ ಬರ್ತಿದ್ಯಾ? ಇಲ್ಲ ತಾನೇ, ಹೇಗೆ ನನ್ನ ಈ ಪ್ಲ್ಯಾನ್ ಅಂದ. ಸರಿ ಏನು ಹೇಳು ಅಂದಳು. ನನಗೆ ನೀನು ಎಷ್ಟು ಇಷ್ಟ ಅಂತ ನಿಂಗೂ ಗೊತ್ತು ತಾನೇ? ಇವತ್ತು ಚೆನ್ನಾಗಿ ಬೇರೆ ಕಾಣ್ತಾ ಇದ್ದೀಯ, ಅದೇ ಖುಷೀಲಿ ನನಗೇನು ಇಲ್ವಾ ಎಂದು ಅವಳ ಕೆನ್ನೆಯ ಮೇಲೆಲ್ಲ ಬಲಗೈ ಬೆರಳು ಸವರಿದ್ದ. ಛೀ ಎಂದು ಅವನ ಕೈ ಕಿತ್ತೊಗೆದಿದ್ದಳು. ಕಿಶನ್ನ ಎಡಗೈ ಅವಳ ಬೆನ್ನ ಮೇಲೆ ಇತ್ತು. ಕೇವಲ ಬೆರಳ ಸ್ಪರ್ಶದಿಂದಲೇ ಅವರ ಉದ್ದೇಶವನ್ನು ಅರಿತು ಬಿಡುವ ವಿಶೇಷ ಶಕ್ತಿ ಹೆಣ್ಣಿಗಿರುತ್ತದೆ. ರಾಧಾಳಿಗೆ ಅವನ ಉದ್ದೇಶ ಅರಿವಾಗಿತ್ತು. ತನ್ನೆಲ್ಲ ಬಲವನ್ನು ತೋಳಿನಲ್ಲಿ ಕೇಂದ್ರೀಕರಿಸಿ ಅವನನ್ನು ನೂಕಿದ್ದಳು. ನಾಲ್ಕು ಹೆಜ್ಜೆ ಹಿಂದೆ ಹೋದವ ಮತ್ತಷ್ಟು ಕೋಪಗೊಂಡಿದ್ದ. ಅವಳ ಎರಡು ಕೈಗಳನ್ನು ಬೆನ್ನ ಹಿಂದೆ ಬರುವಂತೆ ಹಿಡಿದು ತನ್ನ ಮುಖವನ್ನು ಅವಳ ಮುಖದತ್ತ ತೆಗೆದುಕೊಂಡು ಹೋಗಿದ್ದ. ನಡೆದೇ ಹೋಗಿತ್ತು ಅನಾಹುತ. ರಾಧಾಳೊಂದಿಗೆ ಅಲ್ಲ, ಕಿಶನ್ನೊಂದಿಗೆ. ಮುಂದೆ ಏನಾಗುತ್ತದೆ ಅಂತ ಮುಂದಿನ ಎಪಿಸೋಡಲ್ಲಿ ನೋಡಿ. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.